ದೇವರು ಅಂದ್ರೆ ಯಾರು ಅಂತಲೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇದು ಇವತ್ತಿನ ವಾಸ್ತವ ಸ್ಥಿತಿ. ದೇವರು ಅಂದ್ರೆ ಯಾರು, ದೇವರು ಯಾನಕ್ಕೋಸ್ಕರ ಇದ್ದಾನೆ, ನಮ್ಮನ್ನೆಲ್ಲ ಏನಕ್ಕೆ ಸೃಷ್ಟಿ ಮಾಡಿದ್ದಾನೆ ಅನ್ನುವಂತ ಪರಿಜ್ಞಾನನೇ ಇಲ್ಲ. ಅವ್ರ ದೇವ್ರ ಕಂಡ್ರೆ ಇವ್ರಿಗಾಗುದಿಲ್ಲ, ಇವ್ರ ದೇವ್ರ ಕಂಡ್ರೆ ಅವ್ರಿಗಾಗುದಿಲ್ಲ. ನೀವ್ ಯಾರೇ? ನಾವು ದಾಸಗಳು, ವೆಂಕಟರಮಣ ಸ್ವಾಮಿ ಮಕ್ಕಳು. ಥೋ, ಏ ಹೋಗಪ್ಪ, ನಮ್ಗಾಗುದಿಲ್ಲ. ನೀನ್ ಯಾರೋ? ನಾನ್ ಭೈರವನ ಮಕ್ಳು. ನೋಡಿ, ಇವ್ರಿವ್ರಲ್ಲೇ ಜಗಳ. ಇಬ್ರು ಒಬ್ಬನೇ, ಶ್ರೀಮನ್ ನಾರಾಯಣನು ಒಬ್ಬನೇ, ಆ ಶಿವನು ಒಬ್ಬನೇ. ಆ ಆ ಏನು ಆ ಮೂರ್ ಜನ ಇಲ್ಲ ಅಂದ್ರೆ ಈ ಜಗತ್ತು ಉಳಿತದೇನಪ್ಪ? ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳಿಲ್ಲ ಅಂದ್ರೆ. ನಾವು ನಾವು ನಮ್ಮಲ್ಲಿ ಜಗಳ ಆಡೋದನ್ನ ನಿಲ್ಲಿಸಬೇಕು ಮೊದಲು. ನಮ್ಮ ದೇವರು ನಮ್ಮ ದೇವರು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ದೇವರು ಅಂತ ಅನ್ನೋದನ್ನ ಅಭ್ಯಾಸ ಮಾಡ್ಕೊಳ್ಬೇಕು. ಸರಿಯೋ ತಪ್ಪ ಅಪ್ಪಾಜಿ? ಇವತ್ತು ಮನುಷ್ಯನ ಮನಸ್ಸು ಹಾಳಾಗ್ತಾ ಇರೋದೆಲ್ಲಿ ಅಂದ್ರೆ ನಾನು ಎಂಬ ಎರಡಕ್ಷರದಲ್ಲಿ ಹಾಳಾಗ್ತಾ ಇದೆ ಇವತ್ತು. ದೇವರನ್ನ ಪೂಜಿಸೋದಕ್ಕಿಂತ ಹೆಚ್ಚಾಗಿ ಆ ದೇವರನ್ನ ಅವಮಾನ ಮಾಡೋದೇ ಜಾಸ್ತಿ ಆಗೋಗೋದು ನಮ್ಗೀಗ. ಅವ್ರ ದೇವ್ರಿಗೆ ನಾನು ಹೋಗೋಂಗಿಲ್ಲ, ನಮ್ ದೇವ್ರಿಗೆ ಅವ್ರು ಹೋಗೋಂಗಿಲ್ಲ, ಅಲ್ಗೋದ್ರೆ ನನಗೆ ಏಳ್ಗೆ ಇಲ್ಲ, ಇಲ್ಗೋದ್ರೆ ಏಳ್ಗೆ ಇಲ್ಲ. ಹಂಗಂದ್ರೆ ಪರಮಾತ್ಮ ಬೇರೆ ಬೇರೆ ರೂಪದಲ್ಲಿ ಇರ್ತಾನೆ ಅಷ್ಟೇ, ಆದ್ರೆ ಒಬ್ಬನೇ ಶಕ್ತಿ ಒಂದೇ ಅಲ್ವಾ? ಅಲ್ವಪ್ಪ? ಈಗ ಕೆಂಗಲಲ್ಲಿ ಹನುಮಂತಪ್ಪ ಕೂತವನೆ ಆಂಜನೇಯ. ಎಲ್ಲಿಂದ ಬರ್ತಾರೆ? ತಿರುಪತಿ ಆಕ ಭಾಗದಿಂದ ಬರ್ತಾರೆ ಕೆಂಗಲ್ ಆಂಜನೇಯನ್ ನೋಡ್ಲಿಕ್ಕೆ ಸಲುವಾಗಿ. ಆ ಆ ಮುಳುಬಾಗಿಲ ಕಡೆಯಿಂದ ಅಲ್ಲೂ ಇದ್ದಾನೆ ಆಂಜನೇಯ, ಮುಳುಬಾಗಿಲು ಮುದ್ದನುಮ ಅಂತ, ಮುಳುಬಾಗಿಲು ಮುದ್ದನುಮ ಅಂತ ಅಲ್ಲೂ ಇದ್ದಾನೆ ಆಂಜನೇಯ. ಅವರಿಬ್ರು ಶಕ್ತಿ ಒಂದೇ ಅಲ್ವಪ್ಪ? ಶಕ್ತಿ ಒಂದೇ ಅಲ್ವಾ? ಎಲ್ಲಿ ಕೈ ಮುಗಿದ್ರು, ಎಲ್ಲಿ ಪೂಜಿಸಿದ್ರು, ಕೊನೆಗೆ ದೇವರ ಶಕ್ತಿ ಉಳ್ಕೊಳ್ಳೋದು ಎಲ್ಲಿ ಅಂದ್ರೆ ನಮ್ಮ ತಾಯಿ ತಂದೆಯರ ಪ್ರೀತಿಯಲ್ಲಿ ದೇವರ ಶಕ್ತಿ ಉಳ್ಕೊಳ್ಳೋದು. ಏನ್ರವ? ದೇವರನ್ನ ನೋಡಿದ್ದೀವ ನಾವು? ನೋಡಿದ್ದೀವ? ನೋಡಿಲ್ಲ. ಅಪ್ಪ ಅಮ್ಮನನ್ನು ನೋಡ್ತೀವಿ ನಾವು. ನೋಡಿ, ಎರವಳು ಅಮ್ಮ ಆದ್ರೂ ಕೂಡ ಆ ಹೆತ್ತ ಮೇಲೆ ಜವಾಬ್ದಾರಿ ಹೊತ್ತು ನಮ್ಮನ್ನ ಹಗಲಿರುಳು ಸಾಕೋನು ಅಪ್ಪ, ಅಪ್ಪ, ಅಪ್ಪ. ಅವರಿಬ್ಬರು ಸೇವೆಯನ್ನ ಮರಿಬಾರದು. 9 ತಿಂಗಳು ನವಮಾಸ ಗರ್ಭದಲ್ಲಿ ಎತ್ತು ಹೊತ್ತು ಮುತ್ತಿಡುವಂತ ಆ ತಾಯಿ ದೇವತೆ ಆದ್ರೂ ಕೂಡ ಅಪ್ಪ ಆನಂತರ ಜಗತ್ತನ್ನೆಲ್ಲ ತೋರಿಸ್ತಾನಲ್ಲ ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು, ನಾನು ನೋಡದ ಪ್ರಪಂಚವನ್ನ ನೀನ್ ನೋಡ್ಬೇಕು ಮಗನೇ ಅಂತಾರಲ್ಲ, ಅದು ನಿಜವಾದ ದೇವರು. ಮಕ್ಕಳು ಇವತ್ತು ಏನಾಗ್ತಾ ಇದ್ದಾರೆ ಅಂದ್ರೆ, ಬೆಳೆ ಬೆಳೀತಾ SLC ದಾಟ್ತಿದ್ದಂಗೆನೆ ಅಪ್ಪವನ ಮಾತು ಕೇಳೋದು ಬಿಟ್ಬಿಡ್ತಾರೆ.
ಅವ್ವ ಏನಾರು ಹೇಳಕ್ ಹೋದ್ರೆ ಕೈ ಎತ್ಕೊ ಹೋಯ್ತಾರೆ ಹೊಡಿಯಕ್ಕೆ. ಏನಣ್ಣ ಅಪ್ಪ ಯಾಕ್ಲ ಇಷ್ಟು ಲೇಟಾಗಿ ಬಂದೆ ಕಾಲೇಜಿಂದ ಅಂದ್ರೆ ನಿನ್ಗೇನು ಬಾಯಿ ಮುಚ್ಕೊ ಕೂತ್ಕೋ, ಅಪ್ಪನಿಗೆ ಹೊಡಿಕ್ ಹೋಯ್ತಾರೆ. ಆದ್ರೆ ಅಪ್ಪ ಅಮ್ಮನ ಶಕ್ತಿ ಇವ್ರಿಬ್ರಿಗೂ ಗೊತ್ತಿಲ್ಲ. ಮಕ್ಕಳೇ, ಈ ಮಕ್ಕಳಿಗೆ ಹೇಳ್ಕೊಡಿ, ತಂದೆ ತಾಯಿ ಯಾತಕ್ಕೋಸ್ಕರ ನಮ್ಮನ್ನ ಇಷ್ಟೊಂದು ಸ್ವಲ್ಪ ನಿಷ್ಠೂರವಾಗಿ ಮಾತಾಡ್ತಾರೆ ಅಂದ್ರೆ, ತಾಯಿ ಬೈದೇ ಇರ್ಬೋದು, ತಾಯಿ ಬೈಯಲ್ಲ. ಯಾಕೆ ಅಂದ್ರೆ ಅವಳು ಹೇಳ್ತಾಳೆ, ಮಗನೇ ಅಪ್ಪ ಬಂದ್ರು ಬೈತಾನೆ, ಮನೇಲಿರಪ್ಪ, ದೇವ್ ತಗೋಬಪ್ಪ, ಬಿಟ್ಕೊಂಡು ಹೋಗಪ್ಪ, ಅಪ್ಪ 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 ಅನ್ನುವಂತ ಭಯ ಹುಟ್ಟಿಸ್ಬಿಡ್ತಾರೆ. ಆದ್ರೆ ಅಪ್ಪನ ಮನಸ್ಸಲ್ಲಿ ಅಗಾಧವಾದ ಪ್ರೀತಿ ಇರುತ್ತೆ. ಆದ್ರೆ ಅದು ಅರ್ಥ ಮಾಡ್ಕೊಳ್ಳೋಷ್ಟ್ರಲ್ಲಿ ಆ ಮನುಷ್ಯನೇ ಇರೋದಿಲ್ಲ ಅಲ್ವವಾ? ಅಪ್ಪನನ್ನ ಅರ್ಥ ಮಾಡ್ಕೊಳ್ಳೋಷ್ಟ್ರಲ್ಲಿ ಅವನೇ ಇರೋದಿಲ್ಲ. ಹೋದ್ಮೇಲೆ ಏನು ಸಮಾಧಿ ಮುಂದ್ಗಡೆ ಕೂತ್ಕೊಂಡು ಏನ್ ಗುಳೋ ಅಂತ ಅಳೋದು, ಅಪ್ಪ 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 ಅಂತ. ಬದುಕಿದ್ದಾಗ ಅವನಿಗಂತೂ ತನ್ನ ಹಾಕೋದಿಲ್ಲ, ಅವನ ಕಣ್ಣಲ್ಲಿ ನೀರು ತರಿಸೋದು. ಸತ್ ಮೇಲೆ ಬಿಡ್ಕೊಂಡ್ರೆ ಏನಪ್ಪ ಪ್ರಯೋಜನ? ಯಾಕೆ ಅಂದ್ರೆ ಯಾರೇ ಏನೇ ಅನ್ಲಿ, ದೇವರೆಲ್ಲಿದ್ದಾನೆ? ನಿಮ್ಮ ಮನೆಯೊಳಗಿದ್ದಾನೆ, ಜೀವಂತವಾಗಿದ್ದಾನೆ. ನೋಡಿ, ನಿನ್ನೆ ಮಹಾನವಮಿ ಹಬ್ಬ ಆಗಿದೆ, ಎಲ್ಲ ಕಡೆ ಪಕ್ಷದ ಹಬ್ಬ ಆಗಿದೆ. ನಾವೆಲ್ಲ ಏನು ಬಾಡು ಬಳ್ಳೆ ತಿಂದು ಎಂಡ ಕುಡಿದು ಎಲ್ಲ ಹಬ್ಬ ಮಾಡ್ಬಿಟ್ಟು, ಆದ್ರೆ ಯಾರಾದ್ರೂ ಬದುಕಿರುವಂತ ತಂದೆ ತಾಯಿಗಳಿದ್ರೆ ಒಬ್ರಾದ್ರೂ ಅಪ್ಪ ಅವನ್ ಪಾದಪೂಜೆ ಮಾಡಿದ್ರ? ನಿಜವಾದ ದೇವರ ಪಾದಪೂಜೆ ಮಾಡಿದ್ರ? ಸತ್ತವ್ರಿಗೆ ಎಡೆ ಇಕ್ಕಿದೀವಿ, ಪಿಂಡ ಪ್ರದಾನ ಮಾಡಿದೀವಿ. ಬದುಕಿರುವಂತ ಹಿರಿಯರ್ಗೆ ಯಾರಾದ್ರೂ ಪಾದಪೂಜೆ ಮಾಡಿದ್ರ, ಒಳಿ ನಮಸ್ಕಾರ ಮಾಡ್ಕೊಂಡ್ರ ಅಪ್ಪ ಅವನ್ಗೆ ಅಲ್ವಾ? ನೋಡಿ, ನಾವ್ ಎಷ್ಟು ಚೆನ್ನಾಗಿ ಮರಿತಾ ಇದೀವಿ. ನಾವು ಕಾಣದ ದೇವರನ್ನ ಹುಡುಕಿ ಹುಡುಕಿ ಹೋಗಿ ನಾವು ಕೇಳ್ಕೊಂಡು ಬರ್ತಾ ಇದ್ದೀವಿ. ಅಲ್ಲ, ಹೂವ ಕೂತವಳೆ, ಅವಳ ಪಾದಕ್ಕೊಂದು ನಮಸ್ಕಾರ ಮಾಡಿದ್ರೆ ಸಾವಿರ ದೇವತೆಗಳು ಅವ್ರ ಪಾದದಡಿಯಲ್ಲಿ ಇರ್ತಾರೆ ಅಂತ. ಪಾದ, ತಾಯಿ ಪಾದ ಪುಣ್ಯದ ಪಾದ, ಅಪ್ಪನ ಪಾದ ಪುಣ್ಯದ ಪಾದ. ಮಕ್ಕಳಿಗೆ ಈ ಸಂಸ್ಕಾರವನ್ನ ಹೇಳ್ಕೊಟ್ರೆ ದುಶ್ಚಟದಿಂದ ದೂರ ಆಗ್ತಾರೆ, ಈ ಒಡದಾಟ ಬಡಿದಾಟಗಳಿಂದ ದೂರ ಆಗ್ತಾರೆ, ಅಪ್ಪ ಅಮ್ಮನ ಮಾತನ್ನ ಕೇಳ್ತಾರೆ ಅನ್ನೋದೇ ನಮ್ಮ ಆಸೆ ಅಲ್ವರವ್ವ? ತಾಯಿ ತಂದೆಯರನ್ನ ಚೆನ್ನಾಗಿ ನೋಡ್ಕೊಂಡಾಗ ಮಾತ್ರ ದೇವ್ರು ಇಲ್ಲಿದ್ದಾನೆ ಅಂತ ಅನ್ನುವಂತ ಸಾಕ್ಷಾತ್ಕಾರ ನಮಗೆ ಕಾಣ್ಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾ, ಇವತ್ತು ನಮ್ಮನ್ನೆಲ್ಲ ತೊರೆದು ಹೋಗಿರ್ತಕ್ಕಂಥ ವೆಂಕಟಗಿರಿಗೌಡರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ದಯಪಾಲಿಸ್ಲಿ, ಸದ್ಗತಿಯನ್ನು ನೀಡಲಿ ಎಂಬುದಾಗಿ ಹೇಳ್ತಾ ಆ ಅವರನ್ನೇ ಸ್ಮರಣೆ ಮಾಡುವಂತ ಒಂದು ಗೀತೆಯನ್ನು ಹಾಡಿ ಕೇಳೋಣ. ಸತ್ತವರೆಲ್ಲ ಸೇರುವ ಊರು, ಯಾರೂ ಕಾಣದ ಯಾರೂ ನೋಡದ, ಅದುವೇ ನಮ್ಮೂರು, ಅದುವೇ ನಮ್ಮೂರು.
ಬಿದಿರು ಮಂಟಪವ ಸಿಂಗಾರ ಮಾಡಿ ಹೆಣವನ್ನು ತೊಳೆದು ಅದರಲ್ಲಿ ಇರಿಸಿ ಅಪ್ಪ ಎನ್ನಪ್ಪ ಅಪ್ಪ. ಅಪ್ಪ ಸತ್ತಾಗ ಮಕ್ಕಳಾದವರು ಅಳ್ತಾರೆ, ಕಣ್ಣೀರಾಗ್ತಾರೆ, ನಮ್ಮ ಅಪ್ಪ ಇವತ್ತು ನಮ್ಮಿಂದ ದೂರ ಹೋದ್ನಲ್ಲ ಅಂತ. ಅವನ ಓದ್ಕೊಳ್ತಾ ಇದ್ದ ರಗ್ಗನ್ನ ತಗೊಂಡೋಗಿ ತಿಪ್ಪೆಗೆ ಬಿಸಾಕ್ತೀವಿ, ಹಾಸಿಗೆಯನ್ನು ತಗೊಂಡೋಗಿ ತಿಪ್ಪೆಗೆ ಬಿಸಾಕ್ತೀವಿ, ಅವನ ಮಂಚ ಹೊರಗಡೆ ಹಾಕಿ ತೊಳಿತೀವಿ, ಚೆನ್ನಾಗಿ ಸರ್ಪಾಗಿ ತೊಳಿತೀವಿ. ಆದ್ರೆ ಅವನ ಜೇಬಲ್ಲಿದ್ದಂಥ ದುಡ್ಡನ್ನ ಜೋಪಾನವಾಗಿ ಬೀರೊಳಗೆ ಮಡಿಕತ್ತೀವಿ. ನೋಡಿ ಎಷ್ಟೊಂದು ವೈರುಧ್ಯ. ನಮ್ಮಪ್ಪ ಚಪ್ಪಲಿ ಬಿಟ್ಟವನಿ ಇಲ್ಲಿ ತಾಡೆ, ಅವ್ನ್ ನೆನಪಾಗಿ ಒಂದ್ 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 2 ತಿಂಗಳು ಚಪ್ಪಲಿ ಇಟ್ಕೊಳ್ಳುವ ಅಂತ ಇಟ್ಕೊಂಡಾರ. ಕಡ್ಡಿಲ್ ತಗೊಂಡೋಗಿ ಎಸಿತಾರ ಆಚೆಗೆ, ಕಡ್ಡಿಲ್ ತಗೊಂಡೋಗಿ ಅಪ್ಪನ ಪಾದ ತುಳಿದಂತ ಚಪ್ಪಲಿಯನ್ನ ಕಡ್ಡಿಲ್ ತಗೊಂಡೋಗಿ ಆಚೆಗೆ ಎಸಿತಾರ. ಮೂರೇ ದಿನಕ್ಕೆ ಹಾಲು ತುಪ್ಪವನ್ನು ಬಿಟ್ಟು ಬಂದು 4ನೇ ದಿನಕ್ಕೆ ಮಕ್ಕಳು ಶುರು ಮಾಡ್ತಾರೆ, ಯಜಮಾನ್ರೆ ಅದೇನ್ ಕೊಡ್ಬೇಕಾದ್ ನಮಗ್ ಕೊಟ್ಬಿಟ್ರೆ ನಾವು ಮನ್ಗೊಟ್ಟೈತಿವಿ ಕಣಪ್ಪ. ಎಷ್ಟು ಬೇಗ ಮುಗ್ದೋದದೋ, ಎಷ್ಟು ಬೇಗ ಅಪ್ಪ ಹೊರಟೋದನೋ, ನಾವು ಆಸ್ತಿ ತಗೊಂಡು ಆಚೆ ಆರಾಮಾಗಿ ಹೊರಟೋಗೋಣ ಅನ್ನುವಂತ ಒಂದು ಸಣ್ಣ ಮನಸ್ಥಿತಿ ಮಕ್ಕಳಲ್ಲಿ ಬಂದಾಗ ಏನಾಗುತ್ತೆ ಅಂದ್ರೆ ತಂದೆ ತಾಯಿಗಳ ಮೇಲೆ ಗೌರವ ಹೊರಟೋಗುತ್ತೆ. ಬರೀ ಆಸ್ತಿ ಆಸ್ತಿ ಕೊಟ್ಟಷ್ಟು ಮಕ್ಕಳು ಹಾಳಾಗ್ತಾರೆ ಅನ್ನೋದನ್ನ ಮರಿಬೇಡಿ. ಆಸ್ತಿ ಹೆಚ್ಚಾಗಿ ಕೊಟ್ಟಷ್ಟು ಮಕ್ಕಳು ಹಾಳಾಗ್ತಾರೆ ಅನ್ನೋದನ್ನ ನಾವ್ ಯಾವತ್ತೂ ಮರಿಬಾರ್ದು. ಕೆಲವೊಬ್ರು ಇದ್ದಾರೆ ಪುಣ್ಯವಂತರು, ಒಳ್ಳೆಯವರು. ಏನಣ್ಣ, ಯಾಕೆಂದ್ರೆ ಅಪ್ಪ ಅಮ್ಮನನ್ನ ಇರುವಾಗ್ಲೇ ಆಸ್ತಿಯಾಗಿ ನೋಡ್ಕೊಳ್ಳಿ. ತಂದೆ ತಾಯಿಗಳು ಮಕ್ಕಳನ್ನ ಆಸ್ತಿಯಾಗಿ ಬೆಳೆಸಿದಾಗ ಮಾತ್ರ ಜೀವನ ಸ್ವಾರಸ್ಯಕರವಾಗಿರ್ತದೆ. ಅದೇ ಒಂದು ಸತ್ಯ. ಸತ್ತವರೆಲ್ಲ ಸೇರುವ ಊರು ಯಾರೂ ಕಾಣದ, ಯಾರೂ ನೋಡದ, ಅದುವೇ ನಮ್ಮೂರು, ಅದುವೇ ನಮ್ಮೂರು.
ಇಲ್ಲಿದೆ ಸುಮ್ಮನೆ, ಅಲ್ಲಿದೆ ನಮ್ಮನೆ. ನಿಜವಾದ ಮನೆ ಅಲ್ಲಿಗೆ ಹೋಗ್ಬೇಕು. ಜೀವ ಹೋದ 2 ಸೆಕೆಂಡ್ಗೆ ಜೀವ ಹೋಯ್ತಾದೆ ಅಂದ್ರು ಕೂಡ ಮೊದ್ಲು ಆಚೆಗೆತ್ಕರಪ್ಪ ಅಂತ ಮನೆಯವರೇ ಹೇಳ್ತಾರೆ ವಿನಃ ಹೊರಗಿನವ್ರು ಬಂದು ಹೇಳಲ್ಲ. ಉಸಿರೋದ್ರೆ ಎಲ್ಲಿ ಗೂಡ ಹಾಕ್ಬೇಕಾದದೋ, ಮನೆ ಬಿಡ್ಬೇಕಾದದೋ, ಈಚೆಗೆ ಎತ್ಕೊಳ್ರಪ್ಪ ಅಂತಾರೆ. ತಾನು ಕಟ್ಟಿಸಿದ ಕೋಟಿ ಕೋಟಿ ಮನೆ ಒಳಗೂ ಕೂಡ 5 ನಿಮಿಷ ಜಾಗವನ್ನು ಕೊಡೋದಿಲ್ಲ ಈ ನರಮಾನವ ಜನ್ಮ. ಅದಕ್ಕೆ ಅಲ್ಲಿಗೋಗ್ತಾ ಇದ್ದಾರೆ ಇವತ್ತು. ಸತ್ತವರೆಲ್ಲ ಸೇರುವ ಊರು, ಯಾರು ಕಾಣದ, ಯಾರು ನೋಡದ, ಯಾರು ಕಾಣದ, ಯಾರು ನೋಡದ, ಅದುವೇ ನಮ್ಮೂರು, ಅದುವೇ ನಮ್ಮೂರು. ಹುಟ್ಟುವರೆಲ್ಲ ತಾಯೂರಿನಲಿ, ಬೆಳೆಯುವರೆಲ್ಲ ಈ ಊರಿನಲಿ. ಹುಟ್ಟುವರೆಲ್ಲ ತಾಯೂರಿನಲಿ, ಬೆಳೆಯುವರೆಲ್ಲ ಈ ಊರಿನಲಿ. ಆಟ ಪಾಠ ಮುಗಿದ ಮೇಲೆ, ಆಟ ಪಾಠ ಮುಗಿದ ಮೇಲೆ ಸೇರುವರೆಲ್ಲ ಯಮನೂರು, ಸೇರುವರೆಲ್ಲ ಕಾಡೂರು. ಸತ್ತವರೆಲ್ಲ ಸೇರುವ ಊರು, ಯಾರು ಕಾಣದ, ಯಾರು ನೋಡದ, ಯಾರು ಕಾಣದ, ಯಾರು ನೋಡದ, ಅದುವೇ ನಮ್ಮೂರು, ಅದುವೇ ನಮ್ಮೂರು.
ದೇವರು ನೀಡಿದ ವರಗಳು ಎರಡು, ಹುಟ್ಟುವುದೊಂದು ಸಾಯುವುದೊಂದು. ಅಪ್ಪ ಎನ್ನ ಹಡೆದಪ್ಪ, ಹೊರಟು ಹೋದೆಯ ನಮ್ಮನ್ನು ಅಗಲಿ. ದೇವರು ನೀಡಿದ ವರಗಳು ಎರಡು, ಹುಟ್ಟುವುದೊಂದು ಕೂಳುಂಡು ಸತ್ತ ಮೇಲೆ ಸಾಗಲೇಬೇಕು ಕಾಡೂರು. ಅವ್ರ ಮನೆ ನೋಡಿ, ಲಿಸ್ಟ್ ಆಗ್ಲ ಕಂದಾಯ ಕಟ್ತೀವಿ. ಈ ಮನೆ ಕಟ್ಟವ್ರೆ, ಸಾವಿರಾರು ರೂಪಾಯಿ ಖರ್ಚು ಮಾಡಿ ಟೈಲ್ಸ್ ಹಾಕವ್ರೆ, AC ಇದೆ, ಎಲ್ಲ ಇದೆ. ಆದ್ರೆ ಕಂದಾಯ ಕಟ್ಟೋದ್ ಮನೆ ಅವ್ರದಲ್ಲ. ಈಗ ಎಲ್ಲಿದ್ದಾರೆ ಈಗ ಅವರು? ನೆಮ್ಮದಿಯಾಗಲ್ಲಿ ಭೂತಾಯಿ ಒಡಲೊಳಗ್ ಮಲ್ಗವ್ರೆ. ಅಲ್ಲಿ ಕಂದಾಯ ಕಟ್ಟುವಂಗಿಲ್ಲ, ಅಲ್ಲಿ ಯಾರು ಡಿಸ್ಟರ್ಬ್ ಮಾಡೋದಿಲ್ಲ ಅವ್ರನ್ನ. ಅವ್ರ ಊಟ ಬೇಕಾ, ಊಟ ಹಸಿವು ಎಂತ ಕೇಳೋಂಗಿಲ್ಲ. ಯಾಕೆ ಅಂದ್ರೆ ಭೂಜಾತೆ, ಭೂಮಿಯ ಒಳಗಡೆ ಅವರು ಆರಾಮಾಗಿ ನಿದ್ರಿಸ್ತಾ ಇದ್ದಾರೆ. ಅವ್ರ ಆತ್ಮ ಇವತ್ತು ಸ್ವರ್ಗವನ್ನ ಸೇರ್ತದೆ ಅಂತ ನಮ್ಮೆಲ್ಲರ ನಂಬಿಕೆ. ಅದಕ್ಕೆ ಹೇಳ್ತಾರೆ, ಸತ್ತವರೆಲ್ಲ ಸೇರುವ ಊರು, ಯಾರೂ ಕಾಣದ, ಯಾರೂ ನೋಡದ, ಯಾರೂ ಕಾಣದ, ಯಾರೂ ನೋಡದ, ಅದುವೇ ನಮ್ಮೂರು, ಅದುವೇ ನಮ್ಮೂರು. ಬಿದಿರು ಮಂಟಪವ ಸಿಂಗಾರ ಮಾಡಿ, ಹೆಣ್ಣನ್ನು ತೊಳೆದು ಅದರಲ್ಲಿ ಇರಿಸಿ, ಅಪ್ಪ ಬದುಕಿರುವಾಗ ನಿನಗೆ ಹೆಸರು, ಸತ್ತ ಮೇಲೆ ಸತ್ತ ಮೇಲೆ ಎಣ ಅನ್ನುತ್ತಾರೋ. ಬಿದಿರು ಮಂಟಪವ ಸಿಂಗಾರ ಮಾಡಿ ಹೆಣವನ್ನು ತೊಳೆದು ಅದರಲ್ಲಿ ಇರಿಸಿ ಬೀದಿ ಬೀದಿಗಳಲ್ಲಿ ಮೆರವಣಿಗೆಯ ಮಾಡಿ, ಬೀದಿ ಬೀದಿಗಳಲ್ಲಿ ಮೆರವಣಿಗೆಯ ಮಾಡಿ ಸಾಗಲೇಬೇಕು ಸ್ವರ್ಗದ ಊರಿಗೆ. ಸತ್ತವರೆಲ್ಲ ಸೇರುವ ಊರು, ಯಾರು ಕಾಣದ, ಯಾರು ನೋಡದ, ಯಾರು ಕಾಣದ, ಯಾರು ನೋಡದ, ಅದುವೇ ನಮ್ಮೂರು, ಅದುವೇ ನಮ್ಮೂರು, ಅದುವೇ ನಮ್ಮೂರು.